ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ದೊಡ್ಡಯ್ಯ ಗುರುವಿನ, ಉಪಾಧ್ಯಕ್ಷರಾಗಿ ರೇಣುಕಾ ಪಕ್ಕೀರಪ್ಪ ಉಪ್ಪಾರ್ ಆಯ್ಕೆಗೊಂಡರು. ಸಹಕಾರ ಸಂಘದ ಸಭಾಂಗಣದಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಮಲ್ಲಿಕಾರ್ಜುನಗೌಡ ಶಂಕರಗೌಡ ಉಳ್ಳಾಗಡ್ಡಿ, ದೊಡ್ಡಯ್ಯ ಶರಣಯ್ಯ ಗುರುವಿನ, ಬಸವರಾಜ್ ಶ್ರೀಶೈಲಪ್ಪ ಅಧಿಕಾರಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರೇಣುಕಾ ಫಕೀರಪ್ಪ ಉಪ್ಪಾರ್ ತಮ್ಮ ನಾಮಪತ್ರವನ್ನ ಚುನಾವಣಾಧಿಕಾರಿ ಡಿಎಂ ಮುಗುಳಿ ಅವರಿಗೆ ಸಲ್ಲಿಸಿದರು. ನಂತರ ನಡೆದ ಪ್ರಕ್ರಿಯೆಯಲ್ಲಿ ಮಲ್ಲಿಕಾರ್ಜುನ್ ಉಳ್ಳಾಗಡ್ಡಿ ಬಸವರಾಜ್ ಅಧಿಕಾರಿ ನಾಮಪತ್ರ ಹಿಂಪಡೆದಿದ್ದರಿಂದ ವಿಎಸ್ಎಸ್ಎನ್ ಬ್ಯಾಂಕಿನ ಅಧ್ಯಕ್ಷರಾಗಿ ದೊಡ್ಡಯ್ಯ ಗುರುವಿನ, ಉಪಾಧ್ಯಕ್ಷರಾಗಿ ರೇಣುಕಾ ಫಕೀರಪ್ಪ ಉಪ್ಪಾರ್ ಅವಿರೋಧವಾಗಿ ಆಯ್ಕೆಯಾದರು. ಸಿಎ ಆದಿ, N K S T V four bureau report, Koppal.
ಇವತ್ತು ಬಾಡಿಗೆ ಕಾಂಪ್ಲೆಕ್ಸ್ ನಲ್ಲಿ ನಡೆಯುವಂತ ಸ್ಥಿತಿಯಲ್ಲಿ ಇಲ್ಲಿವರೆಗಿದೆ. ಇವತ್ತು ಕಾಂಪ್ಲೆಕ್ಸ್ ಇಂದ ಕಾಂಪ್ಲೆಕ್ಸ್ಗೆ ಅಡ್ಡಾಡುವಂತ ಸ್ಥಿತಿ ಇದೆ. ಅದನ್ನ ಎಲ್ಲರ ಸಹಕಾರ, ಏನು ನಿರ್ದೇಶಕರ ಸಹಕಾರದೊಂದಿಗೆ ನಾವು ಒಂದು ಸ್ಥಳವನ್ನ ನಮಗೆ ಏನಾದರೂ ಮಾಡಿ ಪ್ರಯತ್ನದಿಂದ ನಾವು ಸ್ಥಳವನ್ನ ಪಡೆದು ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟುವಂತ ವ್ಯವಸ್ಥೆಯನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನ ತಮ್ಮ ಮುಂದೆ ಪ್ರಸ್ತುತಪಡಲಿಕ್ಕೆ ಬಯಸ್ತೇನೆ. ಹಾಗೇನೆ ಈ ಸಹಕಾರಿ ಸಂಘದಲ್ಲಿ ತಾವು ಕೂಡ ಪಾಲ್ಗೊಂಡು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಸಹಕಾರವನ್ನ ನೀಡಿ ತಾವೆಲ್ಲ ತಮ್ಮ ಸಹಕಾರದಿಂದ ಇವತ್ತು ತಾಲೂಕಿನಲ್ಲಿ ಶಾಂತಿ ನೆಮ್ಮದಿ ಕಾಣಲಿಕ್ಕೆ ಸಾಧ್ಯ. ಯಾಕಂದ್ರೆ ತಮ್ಮ ಸಹಕಾರ ಬಹಳ ಮಹತ್ವ. ಹಾಗಾಗಿ ಆ ಸಹಕಾರ ನೀಡಿದಂತ ತಮಗೆ ನಾನು ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ.